ಮಹಾಮಜ್ಜನವ ಮಾಡುವರು, ವಸ್ತ್ರ ಮಾಸಿದರೆ ಮಡಿವಾಳನಿಗಿಕ್ಕುವರು, ಮನದ ಮೈಲಿಗೆ ತೊಳೆಯಬೇಕಾದರೆ ಏನ್ ಮಾಡು? ಶರಣರ ಅನುಭವ ಮಾಡುವುದು. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ಇವತ್ತು. ಯಾಕಂತಂದ್ರೆ ನಮ್ಮ ತಲೆಯೆಲ್ಲ ಹೊಲಸಾತಂದ್ರೆ ನಾವು ಏನ್ ಮಾಡ್ತೀವ್ರಿ? ತಲೆ ಹೊಲಸಾತಂದ್ರೆ ಹೆಣ್ಮಕ್ಳು ಶಾಂಪೂ ಎಲ್ಲ ತಲೆ ಬಳಸ್ಕೋತಾರೆ ಇವ್ರು.
ಸಂಬಂಧಪಟ್ಟಿರುವಂತಹ ನಿಮ್ಮಗಳ ಜೀವನಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರಗಳಂತಹದ್ದನ್ನು ಕೇಳಿದಾಗ ಬಹಳ ವಿಶೇಷ ಅನಿಸ್ತು. ಯಾಕಂತಂದ್ರೆ ನಾವೆಲ್ಲ ಇವತ್ತು ಶರಣರ ಜೀವನವನ್ನ ನೋಡಬಹುದು, ಸಂತರ ಜೀವನವನ್ನ ಕೇಳಬಹುದು, ಮಹಾತ್ಮರ ಜೀವನಗಳನ್ನ ಆಲಿಸಬಹುದು. ಆದರೆ ನಾವು ಯಾವ ರೀತಿಯಲ್ಲಿ ಜೀವನ ಮಾಡಬೇಕು ಅಂತ ಚಿಂತನೆ ಮಾಡುವಂತ ಅವಶ್ಯಕತೆ ಹಿಂದೆಂದಿಗಿಂತಲೂ ಬಹಳ ಇದೆ. ಎಲ್ಲ ಶರಣರು, ಸಂತರು, ಮಹಾತ್ಮರು ಅವರೆಲ್ಲ ಬಹಳ ದೊಡ್ಡವರು.
ನಮ್ಮ ಅರಭಾವಿ ಮತಕ್ಷೇತ್ರದ ಯುವ ಧುರೀಣರಾಗಿರ್ತಕ್ಕಂಥ ಶ್ರೀ ಸರ್ವೋತ್ತಮ ಜಾರಕಿಹೊಳಿ ಅವರು ಆಗಮಿಸಿದ್ದಾರೆ.
ಅದ್ರಾಗ ಮೂರ್ನಾಲ್ಕು ನಮೂನಿ ಗುರುಗಳು ಕಾಣ್ತೇವೆ. ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲು ಗುರು, ಜನನಿಯಿಂದ ಪಾಠ ಕಲಿತು ಜನ ಮೊನ್ನೆದು ನಮ್ಗೆ ಜನ್ಮ ಕೊಟ್ಟಂತ ತಾಯಿ. ಎರಡನೇದು ವರ್ಣ ಮಾತ್ರ ಕಲಿಸಿದ ಆತಮ್ ಗುರು, ನಮ್ಮ ಅಕ್ಷರ ಜ್ಞಾನ ಕೊಡ್ತಕ್ಕಂಥದ್ದು ಎರಡನೇ ಗುರು ಅಂತ. ಮೂರನೇ ಗುರು ಯಾವುದೇ ಭವಬಂಧನದಿಂದ, ಈ ಭವಬಂಧನದಿಂದ ಮೋಕ್ಷದ ಮಾರ್ಗ ಕಡೆ ಹೋಗುವಂಥವ್ರು ಯಾರಾದ್ರೂ ಸದ್ಗುರುಗಳು ಗುರು ಅಂತಕ್ಕಂಥ ಮಾತನ್ನ ನಾವು ಯಾವಾಗಲೂ ನೆನಪಿಡಬೇಕಾಗಿದೆ. ಅಂತ ಇಂಥ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರುವಂಥ ಬಾಗೋಜಿಕಪ್ಪರ ಪೂಜರಲ್ಲಿಯೂ, ಅದೇ ರೀತಿ ರಬಕವಿ ಬ್ರಹ್ಮಾನಂದ ಪೂಜರಲ್ಲಿಯೂ, ಚಿಪ್ಪಲಕಟ್ಟಿಯ ಪೂಜರಲ್ಲಿಯೂ, ಅದೇ ರೀತಿ ನಮ್ಮ ಬೆಳಗಲಿಯ ಪೂಜ್ಯರಲ್ಲಿಯೂ, ಅದೇ ರೀತಿ ಸರ್ವೋತ್ತಮ ಜಾರಕಿಹೊಳಿ ಅವರಲ್ಲಿಯೂ, ಅಶೋಕ್ ಪಾಟೀಲ್ ಇವರಲ್ಲಿ ಅವರಲ್ಲಿಯೂ ವೇದಿಕೆ ಮೇಲೆ ಎಲ್ಲರಿಗೂ ಶರಣಾರ್ಥಿ ಮೊದಲು ಹೇಳಕಿಸಿಂದ ಮಾತೊಂದೆರಡು ಮಾತು ಹೇಳಿ ಮುನ್ನ ಮಾತು ಮುಗಿಸ್ತಾನೆ. ಮಾತೇನು ಹೇಳಂಗಿಲ್ಲ, ಒಂದು ಹಾಡು ಹಾಡಿ ಮುಗಿಸ್ಬಿಡ್ತಾನ. ಮಾತು ಹೇಳಕ್ ಯಾರ ಹೊಲ
ಐತೆ ಅಂತ ತಿಳ್ಕೊಂಡು ನೀವು ಎಲ್ಲರೂ ಕೂತಿರ ಅನ್ನೋದನ್ನ ನಾವು ಮೊದಲು ನೆನಪಿಟ್ಕೋಬೇಕು. ಯಾಕಂದ್ರ ಹಳ್ಳಿ ಮಟ್ಟಿ ಅಂತಂದ್ರ ಇದು ಎದಕ್ಕೆ ಹೆಸರು ಬಂದೈತೆ ಅಂದ್ರ ಹಳ್ಳಿ ಮಟ್ಟಿ ಒಳಗೆ ಬಸವಣ್ಣ ಪ್ರಧಾನ ಅಂತ ತಿಳ್ಕೊಂಡ ಈ ಹಳ್ಳಿ ಮಟ್ಟಿ ಗ್ರಾಮಕ್ಕ ಹೆಚ್ಚಿನ ಗೌರವ ಬಂದೈತೆ ಅನ್ನೋದು ನಾವು ಎಂದೂ ಮರೆಯಬಾರ್ದು. ಯಾಕಂದ್ರೆ ಈ ಹಳ್ಳಿ ಮಟ್ಟಿಯ ಜಾತ್ರಾ ಕಮಿಟಿಯವರು ಬಹುಶಃ ಅಲ್ಲಿ ಒಂದಿಷ್ಟು ಮಟ್ಟಿ ಒಳಗ ಒಂದ್ ಎಂಟತ್ತು ಏನು ಕಾಂಪ್ಲೆಕ್ಸ್ ಕಟ್ಸಿದ್ರು. ಅದಕ್ಕೆ ಯಾಕಂದ್ರೆ ಆ ಕಾಂಪ್ಲೆಕ್ಸ್ ಅಂದ್ರೆ ಆ ಕಮ್ಮಿ
ಇಲ್ಲ ನಮ್ಮ ಊರಾಗ ಏನಾರ ಒಂದ್ ತಿಂಗಳ ತನಕ ನೀವಿದ್ರಲ್ಲ, ಯಾರಾರ ಏನಾರ ನಿಮಗ್ ಅಂದಿರಬಹುದು ಅಥವಾ ಆ, ಏನೋ ಹೆಚ್ಚು ಕಡಿಮೆ ಆಗಿರ್ಬೋದು ಸ್ವಾಮೀಜಿ ಅವರೇ, ನೀವು ಒಂದಿಷ್ಟು ಆ, ತಪ್ಪು ತಿಳ್ಕೊಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆದ್ರ ಈ ಅರಳಿಮಟ್ಟಿ ಗ್ರಾಮದೊಳಗ ನನ್ನ ಊಟದ ವ್ಯವಸ್ಥೆಯೊಳಗಾಗಲಿ, ನಾ ಇರೋ ವ್ಯವಸ್ಥೆಯೊಳಗಾಗಲಿ, ಅಥವಾ ನನ್ನ ಕೂಡ ಈ ಗ್ರಾಮದ ಹಿರಿಯರು ಮಾತನಾಡುವ ವ್ಯವಸ್ಥೆಯಲ್ಲಿ ಆಗಲಿ ಒಂದು ನಯ್ಯಾ ಪೈಸಾದಟ್ಟು ಹೆಚ್ಚು ಕಡಿಮೆ.
ಎಲ್ಲ ಒಂದು ಯುವಕರಿಗೆ ಒಂದು ಜ್ಞಾನದ ಬಿತ್ತನೆ ಮಾಡಿಸ್ತಾ ಇದ್ದೀರಿ. ಇವತ್ತಿನ ಕಾಲಮಾನ ಹೆಂಗಿದೆ ಅಂದ್ರೆ, ನಮ್ಮ ಯುವಕರು ಎಲ್ಲರೂ ಕೂಡ ಬೇರೆ ಬೇರೆ ಸಂಗತಿಗಳಿಗೆ ಒಂಥರ ದಾಸರಾಗಿ ಬಿಟ್ಟಿದ್ದಾರೆ. ಅಂತ ಒಂದು ಸಮಯದಲ್ಲಿ ತಾವೆಲ್ಲರಿಗೂ ನಾನು ಒಂದೇ ಮಾತನ್ನ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಇವತ್ತಿನ ಒಂದು ಕಾಲದಲ್ಲಿ ತಾವು ಏನೇನೋ ವಿಚಾರಧಾರೆಗಳನ್ನ ಹಾಗೂ ಏನೇನೋ ಒಂದು ಚಟಗಳಿಗೆ ತಾವು ಬಲಿಯಾಗಿದ್ದೀರಿ. ಅಂತ ಚಟಗಳಿಂದ ದೂರವಿದ್ದು ಒಂದು ಭಗವಂತನ ಚಟ ಮಾಡ್ರಿ, ಭಗವಂತನ ಒಂದು ಭಕ್ತಿ ಮಾಡ್ರಿ ಅಂತ ಈ ಒಂದು ವೇದಿಕೆ ಮುಖಾಂತರ ತಮ್ಮನ್ನ ಹೇಳಕ್ ಬಯಸ್ತೇನೆ. ವಿಶೇಷವಾಗಿ ತಾವೆಲ್ಲರೂ ಶ್ರಾವಣ ಮಾಸದ ಒಂದು ಪವಿತ್ರ ಮಾಸದಲ್ಲಿ ತಾವೆಲ್ಲರೂ ಕೂಡ ಇಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದಿರಿ. ಇದೇ ತರ ತಮ್ಮ ಊರಲ್ಲಿ ಯಾವುದೇ ಒಂದು ಧಾರ್ಮಿಕ ಕಾರ್ಯ ನಡೀಲಿ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ಕುಟುಂಬ ತಮ್ಮ ಜೊತೆಗೆ ಯಾವತ್ತಿಗೂ ಇರ್ತದೆ ಅನ್ನುವಂಥ ಒಂದು ವಿಶ್ವಾಸನ ವ್ಯಕ್ತಪಡಿಸ್ತೇನೆ. ಅದ್ರ ಜೊತೆಗೆ ಯಾಕಂದ್ರೆ ನಮ್ದು ಕೂಡ ಪುಣ್ಯ ಅನ್ಬೋದು. ಯಾಕಂದ್ರೆ ಶ್ರಾವಣ ಮಾಸದಲ್ಲಿ ಇಷ್ಟೊಂದು ಪೂಜ್ಯರು ಸಿಗೋದು ಬಹಳ ಕಠಿಣ. ಯಾಕಂದ್ರೆ ಎಲ್ಲರೂ ಕೂಡ ಶ್ರಾವಣ ಮಾಸದಲ್ಲಿ ಬ್ಯುಸಿ ಇರ್ತಾರೆ. ಅಂತ ಟೈಮ್ನಾಗ ತಾವೆಲ್ಲರೂ ಇಲ್ಲಿ ಕೂಡಿಸಿ ಅವ್ರ ಆಶೀರ್ವಾದ ನಮಗೂ ಕೂಡ ಕೊಡಿಸಿದಿರಿ. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳಿ ನನಗೆ ತಮ್ಮ ಜೊತೆಗೆ ನಾಲ್ಕು ಸುಂದರ ಕ್ಷಣಗಳನ್ನ ಹಂಚ್ಕೊಳಕ್ ಕೊಟ್ಟಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.